ತರಕಾರಿ, ಫ್ರೂಟು, ಫ್ರೂಟು, ಫ್ರೂಟು.
ತರಕಾರಿ, ಎಳ್ನೀರು ಇಂಥವೆಲ್ಲ, ಹೂವು ಇಂಥ ಇಂಥವೆಲ್ಲ ಎಕ್ಸೆಂಪ್ಟೆಡ್ ಅಲ್ಲ.
ಯಾಕೆಂದ್ರೆ ಸರ್, ಆ ಮಿಲ್ಕ್ ಬೂತಲ್ಲೇ ಕೆಲವು ಉಪ ಉತ್ಪನ್ನಗಳನ್ನು ಮಾಡ್ತಾರೆ, ಅದಕ್ಕೆ gst ಏನೋ ಇದೆ, ಆ ಕಾರಣಕ್ಕೋಸ್ಕರ ನೋಟಿಸ್ ಸರ್ವ್ ಮಾಡಿದೀವಿ ಅಂತ ಕೆಲವರು ಹೇಳ್ತಾರೆ.
gst ಯಾರು ಮಾಡೋದು ಗೊತ್ತಾ ನಿಮಗೆ? ಯಾರು ಹಾಕೋರು?
Central government G S T council ಇರುತ್ತೆ, ಅದು ಅದು ಓಕೆ ಸರ್. ನಾನು ಕೇಳ್ತಾರೆ ಬರ್ತಾರೆ.
Headed by whom?
ಈಗ ಆ ಮಿಲ್ಕ್ ಬೂತಲ್ಲಿ ಉಪ ಉತ್ಪನ್ನಗಳು
Headed by whom?
Sir, ಅದೊಂದು ಕ್ಲಾರಿಫಿಕೇಶನ್ ಸರ್.
ಎಲ್ಲ ಹೆಡೆಡ್ ಬೈ ಹೂಮ್ ಅಂತ ಹೇಳಪ್ಪ ನೀನು ಅದನ್ನ.
ಅದನ್ನ ಹೇಳ್ದಲ್ಲ ಸರ್, ಕೇಂದ್ರದಿಂದ.
ಫೈನಾನ್ಸ್ ಮಿನಿಸ್ಟರ್ ಹಂಗೇಳು ಕರೆಕ್ಟಾಗಿ. Finance minister of the central government.
Union, union finance minister.
ಅದು ಓಕೆ Sir, ಅದು ಅಕ್ಸೆಪ್ಟ್ ಮಾಡ್ತಾ ಇದೀನಿ. ಈ ಈ ಕ್ಲಾರಿಫಿಕೇಶನ್.
ಸರ್, ಅವರೇನು ಪ್ರಶ್ನೆ ಕೇಳ್ತಾ ಇದ್ದಾರೆ.
ಏ ಏನು ಏನು
ಸರ್, ನೀವು ನೀವು ಕೇಳ್ತಾ ಇರೋದು ಈಗ ಬ ಈಗ ಹಾಲಿನ ಅಂಗಡಿಯಲ್ಲಿ ಅವರು chips, ice cream, Coca Cola ಎಲ್ಲ ಮಾಡ್ ಮಾರ್ತಾ ಇರ್ಬೋದು. ಸೊ ಅದು ಆ ಕಮಾಡಿಟೀಸ್ ಮೇಲೆ tax ಬರುತ್ತೆ. But there is something called as the primary commodity. So prime principal commodity principal commodity ಮೇಲೆ ಒಂದು ವೇಳೆ ಎಕ್ಸೆಂಪ್ಟೆಡ್ ಇದ್ದರೆ ನಾವು ಇವ್ ಬೇರೆ ಇದನ್ನು ನಾವು ಪರ್ಸ್ಯೂ ಮಾಡೋದಿಲ್ಲ. That is the decision on that is the C M ಸಾಹೇಬರು ಆ ತೀರ್ಮಾನ ಮಾಡಿದ್ದಾರೆ.
ಮಲ್ಟಿಪಲ್ ಕಮಾಡಿಟೀಸ್ ಇದ್ರೂ ಕೂಡ ಸ್ವಲ್ಪ ಲಿಬ್ರಲ್ ವ್ಯೂ ತಗೊಳ್ಳಿ ಅಂತ ಹೇಳ್ತಾರೆ.
See, they've agreed.